Yes guys, ನಮ್ಮ ಪಿದಡಿಯ ಮಿಯಾರ್ ಕಂಬಳಗು ನಮ್ಮೊಟ್ಟಿಗೆ ಶಿವುಲ್ಲೆ ಅಂಚನೆ ನಮ್ಮ ಕಂಬಳದ ಪ್ರೇಮಿ ಚಂದ್ರಣ್ಣ ಉಲ್ಲೇರು.
ಅಲ್ತರ್ದೆಂಕುಲ್ ಸೀದಾ ಮಿಯಾರ್ ಬಜಗೋಳಿ ರೀಚಾಯ.
ಫುಲ್ಲು.
ಫುಲ್ ಜಾಲಿ.
SP vlogs ಅದ. ನಮಸ್ತೆ.
ಎಂಕುಲ್ ಪೋನಗಂತೂ ಕಂಬಳ ನಡತೊಂದಿತ್ತುಂಡು. ಸೊ ಕಂಬಳ ತೂಪುನ ಗಮ್ಮತ್ತೆ ಖುಷಿಯೇ ಒಂಜಿ ನೆಕ್ಸ್ಟ್ ಲೆವೆಲ್. ಹೆವಿ ಕ್ರೌಡ್ ಇತ್ತು ಮಿಯಾರ್ ಕಂಬಳೋಡು ಈ ಸರ್ತಿ. ಈ ಸರ್ತಿ ಅಂತೂ ಹೈಯೆಸ್ಟ್ ಜನ ಬರ್ತಿದ್ದಾರೆ ಮಿಯಾರ್ ಕಂಬಳಗು. ಸೊ ಎರೆಕ್ ಪೂರ ಕಂಬಳ ಪಂಡ ಇಷ್ಟ ಕಮೆಂಟ್ ಮಲ್ಪ್ಲೆ. ಈ ಸರ್ತಿ ಮಿಯಾರ್ ಕಂಬಳಗು ಹೈಯೆಸ್ಟ್ ಗೊಬ್ಬುನ ಅಂಚನೆ ಅಂಗಡಿ ಸ್ಟಾಲ್ ಪೂರ ಬತ್ತಿತ್ತು. ಅಂಚನೆ ಮಸ್ತ್ ಜೊತೆ ಎರ್ಲುಲ ಬತ್ತಿತ್ತ.
ಈ ಬ್ರೆಡ್ ಆಮ್ಲೆಟ್ ತಿಂದ್ರೆ ಬತ್ತ ಕಂಬಳ ತೂತುದು ಸಾಕಾಂಡು ಉಂತು ಬಡವರ ಸುರಾಂಡು ಬ್ರೆಡ್ ಆಮ್ಲೆಟ್ ಎಂಚ ಆಪುಂಡು ಅಂತ.
ಕಂಬಳ ತೂದು ಉಂತು ಉಂತುದು ನಮಕ್ಲ ಬಡವರ ಸುರಾಂಡ್. ಸೊ ನಮ್ಮಲ್ಲ ಒಂಜಿ ಬ್ರೆಡ್ ಆಮ್ಲೆಟ್ ತಿನ್ಕ ಪಂದ್ ಬ್ರೆಡ್ ಆಮ್ಲೆಟ್ the ಅಂಗಡಿದಡೆ ಬತ್ತದ ಬ್ರೆಡ್ ಆಮ್ಲೆಟ್ ಲ ತಿಂದ ಬಾರಿ ಶೋಕಾದಿತ್ತುಂಡು. ಅಲ್ತರ್ದ ದುಂಬರ್ನಗ ಡಿಜಿಟಲ್ ಗಾಂಧೀಜಿನ ತೂಯ ಗಾಂಧೀಜಿ ಸ್ಕ್ಯಾನರ್ ಪಾಡೊಂದು ಉಂತೊಂದಿತ್ತೇರು. ಅಲ್ತರ್ ದುಂಬತ್ತಿಗಿನಿ ಸೀದಾ ಫ್ಯಾನ್ಸಿ ಶಾಪ್ ದಡೆ ಬತ್ತೆ. ಅಲ್ಪ ಮಾತೆರ್ಲ ಬೇತೆ ಬೇತೆ ರೀತಿದ ಐಟಮ್ ಗೆತನೊಂದಿತ್ತೇರು.
ಒಂಜಿ ಬಾಲೆ ಗೊಬ್ಬುನಗೆ ಸೊಂಗ ಮಗಲೆಗ್.
ಯಾನ್ನ ಮಗಲೆಗ್ ಬಂದು ಒಂಜಿ ಗೊಬ್ಬುನ ಗೆತ್ತೊಂಡೆ, ಚಂದ್ರನೆಲ್ಲ ಒಂಜಿ ಐಟಮ್ ಗೆತ್ತೊಂಡೇರು.
ಬಜ್ಜಿ ಗುದ್ಲೆ ಬೈ.
ಅಲ್ತಿರ್ದು ದುಂಬತ್ತಿಗಿನಿ ಶಿವು JCB board ಪಂದ್ ಹಠ ಮಲ್ತೆ.
ಬೋಡ.
ಇತ್ತ ರೇಟಿಗೆಂದ ಆಯಲ ಬೊಡ್ಚಿ ಪಂಡೆ. ಎಡ್ದು ಬೊಕ್ಕ ಎನ್ನ ಬರ್ನಾಗ ಬಾವಿಲ ತಿಕ್ಕಿ. ಎಡ್ದು ಬೊಕ್ಕ ದಾದನ ಇಲ್ಲಗ ಪತೋಡತ ಪಂದ್ ಯಾನ್ ಕುರ್ಲು ಅಂಚನೆ ಕೆಲವು ಐಟಮ್ ಗೆತ್ತೊಂಡೆ. ಅಲ್ತಿರ್ ದುಂಬತ್ತಿಗಿನಿ ಬಾಜಿಲ ಒಂದು ಇತ್ತಿನ ಪಂದ್ ನಮ ಒಂಜಿ ಜ್ಯೂಸ್ಲಾ ಪರಿಯ. ನಮ ಕೆಲವು ಶಾಪಿಂಗ್ ಪೂರ ಮಲ್ತ ಅಂಚನೆ ಕಿಸೆ ಪೂರ ಖಾಲಿ ಆಂಡ್, ಫುಲ್ ಜಾಲಿಲ ಆಂಡ್. ಅಲ್ತಿರ್ದು ನಮ್ಮ ಇಲ್ಲಗ ಪಂದ್ ನನ ಪಿದಾಡಿಯ.
ಕಂಬಳ ತಿರ್ಗದು ಬಡವರು ಸುರಾಂಡು ಒಂಜಿ ಬಿರಿಯಾನಿ ತಿಂಡ್ರೆ ಬತ್ತ. ಕಂಬಳ ತೂದು ರಿಟರ್ನ್ ಇಲ್ಲಾಗ ಪಿದಾಡಿಯ. ಎಂಚ ಕಂಬಳ?
ಬಾರಿ ಖುಷಿ ಅಂಡ್ ಬರ್ಪೆಸಲ ಕೂಡ ಬರೋಡ ಒಂದುಂಡು.
ಗಾಯ್ಸ್, ಈತೆ ಈ ಒಂಜಿ ವಿಡಿಯೋ ನೆಕ್ಸ್ಟ್ ಒಂದು ಎಡ್ಡೆ ವಿಡಿಯೋ ಸಿಕ್ಕ. ಸೊ ಅದ ಮುಟ್ಟ ಮತ್ತೆ ಟಾಟಾ.
Bye bye.
Bye bye.